ಬಾಳ ಖುಷಿ ಆತ್ ನಮಗಂತ್ರಿ ನೋಡೆ ಸ್ವಾರ್ಥಕ್ ಮುಟ್ತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರೆ ಬಹಳ ಖುಷಿ ಅನಿಸ್ತು ಮತ್ತ ಅದ್ರಾಗಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನ ತೋರಿಸ್ತೇನೆ ಅಲ್ಲಿ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ತ ನಿನ್ ಮತ್ ನನ ನನಗೆ ಯಾವ ಹಾಕಿ ಮತ್ ಮಗಳಿಗೆ ಕರೀದಿಲ್ಲ ಮತ್ತೆ ಬರ್ತೇನ್ ಬರ್ತೇನೆ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿನ ನೋಡ್ಬೇಗ ಮತ್ತೆ ನೀವ್ ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕ್ಸಿದಿ ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡಿಸ್ತಾಳ ನಿನಗ ಹಾಗಿ ಬೇ ಹಂಗ ಆಗ್ಲಿ ಅಂದ್ರೆ ಬಹಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತ್ತೈದ್ಲಾ ಇಡೀ ರಾಜ್ಯದ ಎಲ್ಲಾ ಚಲೋ ಚೊಲೋ ಸಿದ್ಧ ಅಲ್ಲ ನಿಮ್ ನಿಮ್ ಆಶೀರ್ವಾದ ಸಿದ್ದರಾಮಯ್ಯ ಸರ್ ಅವ್ರಿಗಿರ್ಲಿ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸು ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ಆಶೀರ್ವಾದ ಎಲ್ಲಾರದು ಆಶೀರ್ವಾದ ಇಲ್ಲ ಮಗಳನ್ ಮರಿಬಾಡಬೇಕೆ ಏ ಬರ್ತೇನೆ ಹಂಗ ಯಾಕೆ ಮಾತಾಡ್ತಿವಿ ನೂರ್ ವರ್ಷ ಆಯುಷ್ ಇರ್ಲಿ ಹತ್ರ ಬಿಡ್ಕೊತೇನೆ ನಾ ನಾನ ಮಗಳು ಬೇ ನಾನ ಮಗಳು ಆಯ್ತು ಆಯ್ತು ಬೇ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೂಡ ನಮ್ಮ ಹಳ್ಳಿ ಬಂದ್ ಹಿಂಗೆ ಮಾತಾಡ್ತೀರ ನೋಡಿ ಬರೀ ಸಾವಿನ ಬಗ್ಗೆ ಮಾತಾಡ್ತೀರಿ ಬಿಡ್ರಿ ಚಂದಾಗೆ ಬಂದ್ಕೋಮ್ ಎಲ್ಲಾರು ಎಲ್ಲರೂ ಚಲೋ ತಂಗೆ ಬಂದ್ಕೊಂಡ್ ಬೇ